ಬನ್ನಿ, ನಿಮ್ಮ ಪಾರ್ಟ್ನರ್ ಲೈಫಲ್ಲಿ ಏನಾಗ್ತಾ ಇದೆ ನೋಡೋಣ. ಓ ಓ ನಿಮ್ಮ ಪಾರ್ಟ್ನರ್ ತುಂಬಾ ಬೇಜಾರಲ್ಲಿದ್ದಾರಲ್ಲ. ಓಕೆ, ನಿಮ್ಮ ಪಾರ್ಟ್ನರ್ ತುಂಬಾ ಬೇಜಾರಲ್ಲಿದ್ದಾರೆ. ಯಾರಿಗೋ ಪ್ರಪೋಸ್ ಮಾಡಿದ್ದಾರೆ, ಅವ್ರು ಒಪ್ಕೊಂಡಿಲ್ಲ ಅಂತ ಕೆಲವರು ಬೇಜಾರಲ್ಲಿದ್ದಾರೆ. ಸೊ ನಾನು ಲೈಫ್ ಲಾಂಗ್ ಸಿಂಗಲ್ ಆಗೇ ಇರ್ಬೇಕಾ ಅನ್ನುವಂಥ ಬೇಜಾರಲ್ಲಿ ನಿಮ್ಮ ಪಾರ್ಟ್ನರ್ ಇದ್ದಾರೆ. ಸದ್ಯಕ್ಕೆ ಅವರು ಹೊಸ ಮನೆ ತಗೊಳ್ಳೋದ್ರ ಬಗ್ಗೆ ಯೋಚನೆನ ಮಾಡ್ತಿದ್ದಾರೆ. ಹೊಸ ಜಾಗಕ್ಕೆ ಮೂವ್ ಆನ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ನಿಮ್ಮ ಪಾರ್ಟ್ನರ್ ಕೆಲವರು ದತ್ತು ಮಗುನ ತಗೊಳ್ಬೇಕು ಅಂತ ಕೂಡ ಯೋಚನೆನ ಮಾಡ್ತಾ ಇರೋ ಹಾಗೆ ಕಾಣ್ತಾ ಇದೆ. ಕೆಲವರು ಮ್ಯಾರೇಜ್ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಫ್ರೆಂಡ್ ಮ್ಯಾರೇಜಿಗೆ ಹೋದ್ರೆ ನಂಗೂ ಮ್ಯಾರೇಜ್ ಆಗ್ಬೋದೇನೋ, ಅಲ್ಲೂ ಕೂಡ ಯಾರಾದರೂ ಸಿಗ್ಬೋದೇನೋ ಪಾರ್ಟ್ನರ್ ಅನ್ನೋ ರೀತಿಲಿ ಯೋಚನೆನ ಮಾಡ್ತಿದ್ದಾರೆ. ಆಲ್ರೆಡಿ ಮ್ಯಾರೇಜ್ ಆಗಿರೋರು ಏನು ಮಾಡೋಕ್ಕಾಗಲ್ಲ, ಇರೋದನ್ನೇ ಮ್ಯಾನೇಜ್ ಮಾಡಬೇಕಾ ಅಥವಾ ಬೇರೆದು ಯಾವುದಾದ್ರೂ ನೋಡ್ಕೊಳ್ಳೋಣ ಅಂತ ಕೂಡ ಯೋಚನೆನ ಮಾಡ್ತಿದ್ದಾರೆ. ಸೀರಿಯಸ್ಲಿ ಯೋಚನೆ ಮಾಡ್ತಿದ್ದಾರೆ, ನಾನು ಸುಮ್ಮ ಸುಮ್ಮನೆ ಹೇಳ್ತಾ ಇಲ್ಲ. ಓಕೆ, ಸೊ ಸದ್ಯಕ್ಕೆ ಒಂದು ಪರ್ಸ್ನಲ್ ಸೆಟ್ ಬ್ಯಾಕ್ ಮಾಡ್ಕೊಳ್ಳೋದ್ರ ಕಡೆ ಗಮನನ ಕೊಡ್ತಿದ್ದಾರೆ. ಜೊತೆಗೆ ಅವರನ್ನ ಅವರು ಕ್ಷಮಿಸ್ಕೊಳ್ಬೇಕು ಅನ್ನುವಂಥ ನಿರ್ಧಾರನ ನಿಮ್ಮ ಪಾರ್ಟ್ನರ್ ಮಾಡ್ತಾ ಇದ್ದಾರೆ. ಸೊ ಒಂದು ಲೀಡರ್ಶಿಪ್ ಅಲ್ಲಿ ಅವ್ರೇನೋ ಒಂದು ಪಾಯಿಂಟ್ ಇಟ್ಕೊಂಡು ಯೋಚನೆ ಮಾಡಿದ್ರು, ಬಟ್ ಅದೆಲ್ಲವೂ ಕೂಡ ಉಲ್ಟಾ ಆಗೋಯ್ತು. ಹಾಗಾಗಿ ಅವ್ರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಯಾರು ಗೈಡೆನ್ಸ್ ಕೊಡ್ತಾ ಇಲ್ವಲ್ಲ ಅಂತ ಯೋಚನೆನ ಮಾಡ್ತಿದ್ದಾರೆ. ಸೊ ಎಲ್ಲೋ ಒಂದ್ ಕಡೆ ಅವರು ಅವ್ರನ್ನೇ ಕಳ್ಕೊಂಡ್ಬಿಟ್ಟಿದ್ದೀನಿ, ನಾನು ಹಿಂಗಿರ್ಲಿಲ್ವಲ್ಲ, ಯಾಕೆ ಹಿಂಗಾಗ್ಬಿಟ್ಟಿದ್ದೀನಿ ಅಂತ ಯೋಚನೆನ ಮಾಡ್ತಾ ಇದ್ದಾರೆ. ಸೊ ಈಗ ಅವರಿಗೆ ಫ್ರೀಡಮ್ ಬೇಕು, ಈ ಮದ್ವೆಯಿಂದ ಫ್ರೀಡಮ್ ಬೇಕು. ಅದ್ರ ಜೊತೆಗೆ ಕೆಲವ್ರಿಗೆ ಇಲ್ಲಿ ಮದ್ವೆ ಆದ್ರೆ ಫ್ರೀಡಮ್ ಸಿಗುತ್ತೆ ಅಂತ ಅನ್ನಿಸ್ತಾ ಇದೆ. ಕೆಲವ್ರಿಗೆ ಮದ್ವೆ ಆಗಿರೋರ್ಗೆ ಈ ಮದ್ವೆಯನ್ನ ಅನ್ನೋ ಜಾಲದಿಂದ ತಪ್ಪಿಸ್ಕೊಂಡು ಫ್ರೀಡಮ್ ಬೇಕು ಅಂತ ಯೋಚನೆನ ಮಾಡ್ತಿದ್ದಾರೆ. ಸೊ ಒಟ್ನಲ್ಲಿ ಏನೋ ಒಂದು ಕ್ರಿಯೇಟಿವ್ ಆಗಿ ಯೋಚನೆನ ಮಾಡ್ತಿದ್ದಾರೆ. ಇನ್ ಕೆಲವರಿಗೆ ಏನ್ ಮಾಡ್ಬೇಕು, ಜೀವನದ ಅರ್ಥ ಏನು ಅಂತಾನೆ ಅರ್ಥ ಆಗ್ತಾ ಇಲ್ಲ. ತಾಳ್ಮೆಯಿಂದ ಇದ್ದು ಇದ್ದು ತಾಳ್ಮೆ ಅನ್ನೋದು ಹೊರಟೋಗಿದೆ. ಹಾಗಾಗಿ ನಿಮ್ ಪಾರ್ಟ್ನರ್ ಸದ್ಯಕ್ಕೆ ಮೆಡಿಟೇಷನ್ ಮಾಡ್ಲಾ, ಎಲ್ಲ ಬಿಟ್ಟು ಹೋಗ್ಲಾ, ನಾನೇ ಮೋಸ ಮಾಡ್ತಿದ್ದೀನ, ಅವ್ರು ಮೋಸ ಮಾಡ್ತಿದಾರಾ, ಇದೆಲ್ಲ ಯೋಚನೆನ ಮಾಡ್ತಿದ್ದಾರೆ. ಸೊ ಅಟ್ ಆಲ್ ಕಾಸ್ಟ್ ಏನಾದ್ರೂ ಆಗ್ಲಿ, ಸೊ ನಾನು ಇದ್ರ ಬಗ್ಗೆ ಸತ್ಯನ ತಿಳ್ಕೊಳ್ಬೇಕು ಅಂತ ಯೋಚನೆನ ಮಾಡಿ ಗೊತ್ತಿಲ್ದಂಗೆ ಒಂದು ಚಕ್ರವ್ಯೂಹನ ರಚನೆ ಮಾಡಿ ಅದರಲ್ಲಿ ಯಾರ್ಯಾರು ಒಳ್ಳೆಯವರು ಯಾರ್ಯಾರು ಕೆಟ್ಟವರು ಅನ್ನೋದನ್ನ ತಿಳ್ಕೊಳ್ಳುವಂಥ ಪ್ರಯತ್ನನ ಪಡ್ತಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ರಿಲೇಶನ್ಶಿಪ್ಪಲ್ಲಿ ಯಾರು ಮೋಸ ಮಾಡ್ತಿದ್ದಾರೆ, ಯಾರು ರಿಲೇಶನ್ಶಿಪ್ಪನ್ನು ಅಬ್ಯೂಸ್ ಮಾಡ್ತಿದ್ದಾರೆ, ಇದನ್ನ ತಿಳ್ಕೊಳ್ಬೇಕು. ಜೊತೆಗೆ ನಾನು ಇವರೆಲ್ಲರ ಮೇಲೂ ಗೆಲ್ಲಬೇಕು ಅಂತ ಕೂಡ ಕೆಲವರು ಯೋಚನೆ ಮಾಡ್ತಿದ್ದಾರೆ. ಸೊ ದುಡ್ಡಿಗೋಸ್ಕರ ಒಂದಷ್ಟು ಸೇವಿಂಗ್ಸ್ ಮಾಡೋಣ ಅಂತ ಹೊರಟಾಗ ಒಂದಷ್ಟು ಸಮಸ್ಯೆಗಳು ಆ ಸಮಸ್ಯೆ ಆಯಿತು, ಸಮಸ್ಯೆಗಳೇ ಸಮಸ್ಯೆಗಳಾಯಿತು. ಹಾಗಾಗಿ ಏನು ಮಾಡಬೇಕು ಅಂತ ನಿಮ್ಮ ಪಾರ್ಟ್ನರಿಗೆ ಗೊತ್ತಾಗ್ದಿರ ಒಂದಷ್ಟು ಯೋಚನೆನ ಮಾಡ್ತಾ ಇದ್ದಾರೆ. ಇನ್ ಕೆಲವರು ಆಸ್ತಿ ಅಥವಾ ಭೂಮಿ ಒಳಗಿನ ವಿಚಾರಕ್ಕೆ ಕೈ ಹಾಕಿ ಸಮಸ್ಯೆನ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು. ಸೊ ಅವ್ರು ಅನ್ಕೊಂಡಿರುವಂಥ ಪ್ರೀತಿ ಅವ್ರಿಗೆ ಸಿಗದೆ ಇರೋದಕ್ಕೆ ಕಾರಣ ಏನು, ಯಾವ ಕಾರಣಕ್ಕೆ ಅವರನ್ನ ಅಥವಾ ಅವರ ಕರೆಂಟ್ ಅಥವಾ ಅವರ ಪಾಸ್ಟ್ ಪರ್ಸನ್ ಅವರನ್ನ ಬಿಟ್ಟು ಹೋದ್ರು ಅಂತ ಯೋಚನೆ ಮಾಡ್ತಿದ್ದಾರೆ. ಜೊತೆಗೆ ಫ್ಯೂಚರ್ ಪರ್ಸನ್ ಕೂಡ ನನ್ನನ್ನು ಬಿಟ್ಟು ಹೋಗ್ಬಿಡ್ತಾರಾ ಅನ್ನೋದ್ರ ಕಡೆ ಯೋಚನೆನ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಅವರು ಫ್ರಾಡ್ ಯಾರು, ನಾನೇನಾ ಬೇರೆಯವರ ಅಂತ ಯೋಚನೆನ ಮಾಡ್ತಿದ್ದಾರೆ. ಸೊ ಎಲ್ಲೋ ಒಂದ್ ಕಡೆ ಒಂಟಿಯಾಗಿ ಲಾಂಗ್ ಡ್ರೈವ್ ಹೋಗ್ಬೇಕು, ಯಾರಿಗೂ ಕಾಣಿಸ್ತಿರೋ ಹಾಗೆ ಬೇರೆ ಕಡೆ ಹೋಗಿ ಸೆಟ್ಲ್ ಆಗ್ಬೇಕು ಅನ್ನುವಂಥ ಯೋಚನೆಯನ್ನು ಕೂಡ ಮಾಡ್ತಿದ್ದಾರೆ. ಸೊ ಕೆಲವ್ರಿಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಖುಷಿ ಕೊಡ್ತಾ ಇದೆ. ಹಾಗಾಗಿ ಅವರು ಥರ್ಡ್ ಪಾರ್ಟಿ ಸಿಚುವೇಶನ್ನ ಒಂದು ಫ್ರೆಂಡ್ಶಿಪ್ ಇರ್ಬೋದು, ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಎರಡೂನು ಎಂಜಾಯ್ ಮಾಡ್ತಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಆದರೆ ಅವರಿಗೆ ಬೆನ್ನಲ್ಲಿ ಸಾಕಷ್ಟು ಜನ ಮೋಸ ಮಾಡ್ತಾರೆ, ಮನೆಯವರು ಮೋಸ ಮಾಡ್ತಿದ್ದಾರೆ, ಫ್ರೆಂಡ್ ಸರ್ಕಲಿಂದ, ಪ್ರೀತಿಯಿಂದ, ಎಲ್ಲ ಕಡೆಯಿಂದ ಮೋಸ ಹೋಗಿದ್ದಾರೆ ನಿಮ್ಮ ಪಾರ್ಟ್ನರ್. ಸೊ ಹಾಗಾಗಿ ಅವರು ಇವಾಗ ಅವ್ರನ್ನ ಅವರು ಕೊಲಾಪ್ಸ್ ಎನರ್ಜಿಲಿ ನೋಡ್ಕೊಳ್ತಾರೆ. ಬಟ್ ಎಲ್ಲೋ ಒಂದ್ ಕಡೆ ಅವರು ಒಂದು ಗಟ್ಟಿ ಮನಸ್ಥಿತಿಯಿಂದ ಇರೋದ್ರಿಂದ ಇದೆಲ್ಲದ್ರಿಂದ ಹೊರಗೆ ಬಂದು ಒಂದು ಪಾಸಿಟಿವ್ ಆಗಿ ಬದುಕಬೇಕು ಅಂತ ಯೋಚನೆ ಮಾಡಿ, ಈಗ ನನ್ನ ಲೈಫಲ್ಲಿ ಲಕ್ಸುರಿ ಇದ್ರೆ ಎಲ್ಲರೂ ಬರ್ತಾರೆ ಅನ್ನುವಂಥ ಯೋಚನೆಯಲ್ಲಿ ಅವರು ಇದ್ದಾರೆ. ಹಾಗಾಗಿ ಏನ್ ಮಾಡಬೇಕು ಏನ್ ಮಾಡಬಾರ್ದು ಅನ್ನೋದನ್ನ ಅವರೇ ನಿರ್ಧಾರ ತಗೊಳ್ತೀನಿ. ನನ್ನ ಜೀವನದಲ್ಲಿ ದುಡ್ಡಷ್ಟೇ ಇಂಪಾರ್ಟೆಂಟು, ಇನ್ಯಾರಿಗೂ ನಾನು ಇಂಪಾರ್ಟೆಂಟ್ ಕೊಡೋದಿಲ್ಲ ಅಂತ ಯೋಚನೆ ಮಾಡ್ತಿದ್ದಾರೆ. ತುಂಬಾ ವೆಯ್ಟ್ ಮಾಡ್ತಿದ್ದಾರೆ. ತುಂಬಾ ದೊಡ್ಡ ಮಟ್ಟದಲ್ಲಿ ದುಡ್ಡು ಬರ್ತಾ ಇದೆ ನಿಮ್ಮ ಪಾರ್ಟ್ನರಿಗೆ. ಆ ದುಡ್ಡಿಗೋಸ್ಕರ ಅವರು ಸುಮಾರು ವರ್ಷದಿಂದ ಕಾದಿದ್ದಾರೆ. ಸೊ ಹಾಗಾಗಿ ಆ ದುಡ್ಡನ್ನ ಅವರು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು ಅನ್ನುವಂಥ ಯೋಚನೆಯನ್ನ ಮಾಡಿದ್ದಾರೆ. ಹಾಗಾಗಿ ಅವ್ರು ಅನ್ಕೊಂಡಿದ್ದೆಲ್ಲವೂ ಕೂಡ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಅವರು ಅವ್ರನ್ನ ಅವರು ಎಲ್ಲೂ ಬಿಟ್ಕೊಡ್ಬಾರ್ದು ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಾರೆ. ತುಂಬಾ ಚಿಂತೆ ಮಾಡ್ತಿದ್ದಾರೆ, ತುಂಬಾ ಡಿಪ್ರೆಷನ್ ಅಲ್ಲಿ ಇದ್ದಾರೆ, ರಾತ್ರಿ ಎಲ್ಲ ಹೆಲ್ಪ್ಲೆಸ್ ಆಗಿದ್ದಾರೆ. ಕೆಲವ್ರಿಗಂತೂ ಏನೋ ಕಾಯಿಲೆನೆ ಬಂದ್ಬಿಟ್ಟಿದೆ, ಆ ಕಾಯಿಲೆ ವಾಸಿ ಆಗೋದಿಲ್ಲ ಅಂತಾನೆ ಡಿಸಪಾಯಿಂಟ್ ಆಗ್ಬಿಟ್ಟಿದ್ದಾರೆ.
ಬಟ್ ಅವರಿಗೆ ಸಾಕಷ್ಟು ಗುಡ್ ನ್ಯೂಸ್ ಬರೋದ್ರಲ್ಲಿ ಇದೆ, ಮೆಸೇಜ್ ಬರೋದ್ರಲ್ಲಿ ಇದೆ, ಹೊಸ ಪ್ರೀತಿ ಬರೋದ್ರಲ್ಲಿ ಇದೆ. ಅವರ ಕನಸು ಸರ್ಪ್ರೈಸ್ ರೀತಿ ಯೂನಿವರ್ಸ್ ಅವ್ರ ಲೈಫಿಗೆ ಕೊಡುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ನಿಜವಾದ ಪ್ರೀತಿ, ಪಾರ್ಟ್ನರ್ಶಿಪ್ ಎಲ್ಲವೂ ಕೂಡ ಅವರಿಗೆ ಬರುತ್ತೆ. ಒಂದು ಪ್ರಪೋಸಲ್, ಮ್ಯಾರೇಜ್ ಕೂಡ ಬರುವಂತ ಸಾಧ್ಯತೆ ಇದೆ. ವಿತಿನ್ ಟೂ ಮಂತಲ್ಲಿ ಅವ್ರ ಲೈಫು ಡ್ರಾಮಾ ಥರ ಚೇಂಜ್ ಆಗಿಬಿಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ಅವರು ಪಾಸಲ್ಲಿ ಇದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಸ್ಟಕ್ ಎನರ್ಜಿಲಿ ಇದ್ದಾರೆ. ಈ ಚೇಂಜನ್ನ ಅವರು ಹೇಗೆ ಒಪ್ಕೊಳ್ಬೇಕು, ನನ್ನ ನಾನು ಹೇಗೆ ಚೇಂಜ್ ಮಾಡ್ಕೊಳ್ಬೇಕು, ಇದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡ್ತಿದ್ದಾರೆ. ಸದ್ಯಕ್ಕೆ ಅವರು ಕೆರಿಯರ್, ಕೆಲಸದ ಕಡೆ ಹೆಚ್ಚಿನ ಗಮನನ ಕೊಡಬೇಕು ಅಂತ ಯೋಚನೆನ ಮಾಡ್ತಿದ್ದಾರೆ. ತುಂಬಾ ಮೋಸ ಹೋಗಿದ್ದಾರೆ, ತುಂಬಾ ನೋವು ತಿಂದಿದ್ದಾರೆ. ಎಸ್ಪೆಷಲಿ ನೈನ್ ನಂಬರ್ ತುಂಬಾ ಇಂಪಾರ್ಟೆಂಟ್ ಇದೆ ಅವರಿಗೆ. So nine number, eight number ಮತ್ತು two number, five number, three number, also four number ಕೂಡ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಕೆಲವ್ರಿಗೆ ಫೈವ್ ಕೂಡ ಇರ್ಬೋದು. ಸೊ ಇದಿಷ್ಟು ನಿಮ್ಮ ಪಾರ್ಟ್ನರ್ ಬಗ್ಗೆ ಬಂದಂಥ ಮಾಹಿತಿ. ಎಸ್ ಆರ್ ನೋ ಕೇಳೋದಾದರೆ, ಐದು ಕಾರ್ಡಲ್ಲಿ ಕೇಳೋದಾದರೆ, ಮೊದಲನೇದು ನೋ, ಎರಡನೇದು ಎಸ್, ಮೂರನೇದು ಎಸ್, ನಾಲ್ಕನೇದು ಮೇ ಬಿ, ಐದನೇದು ಎಸ್. ಸೊ ಇದಿಷ್ಟು ನಿಮ್ಮ ಪಾರ್ಟ್ನರ್ ಬಗ್ಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ please like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಎಲ್ಲರೂ ಒಟ್ಟಿಗೆ ಹೇಳಿ, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. Take care.